ಕೊಡಗಿನ ಬಡವರ ಬೆಳಕು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಿರ್ಗತಿಕರು ಹಾಗೂ ವಿಕಲಚೇತನ ಕುಟುಂಬವೊಂದಕ್ಕೆ ನಿರ್ಮಿಸಿಕೊಡಲು ಉದ್ದೇಶಿಸಿರುವ ನೂತನ ಮನೆ ನಿರ್ಮಾಣ ಕಾರ್ಯಕ್ಕೆ ಸುಂದರ ನಗರದಲ್ಲಿ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಕುಶಾಲನಗರ ಜನತಾ ಕಾಲೋನಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿರುವ ವಿಕಲಚೇತನ ನಾದಿಯಾ ಎಂಬ ಕುಟುಂಬಕ್ಕೆ ಟ್ರಸ್ಟ್ ವತಿಯಿಂದ ಸುಂದರ ನಗರ ಗ್ರಾಮದಲ್ಲಿ 3 ಸೆಂಟ್ ಜಾಗ ಖರೀದಿ ಮಾಡಿ ಅಂದಾಜು 8.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಸತಿ ಭಾಗ್ಯ ಕಲ್ಪಿಸಲು ಉದ್ದೇಶಿಸಲಾಗಿದೆ. ಕೂಡಿಗೆ ಜುಮ್ಮಾ ಮಸೀದಿ ಧರ್ಮಗುರು ಹೈದರಾಲಿ ಸಹದಿ ಹಾಗೂ ಟ್ರಸ್ಟ್ ಅಧ್ಯಕ್ಷ ಎಂಎಚ್ ಮೊಹಮ್ಮದ್ ಹಾಗೂ ಪದಾಧಿಕಾರಿಗಳು ಮನೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಚಾಲನೆ ನೀಡಿದರು. ಈ ಸಂದರ್ಭ ಟ್ರಸ್ಟ್ ಅಧ್ಯಕ್ಷ ಎಂಎಚ್ ಮೊಹಮ್ಮದ್, ಸಮಾಜ ಸೇವಕ ಉದ್ಯಮಿ ದಾವೂದ್, ಟ್ರಸ್ಟ್ ಕಾರ್ಯದರ್ಶಿ ಹೊಸಕೋಟೆ ಅಶ್ರಫ್, ಟ್ರಸ್ಟ್ನ ಉಪಾಧ್ಯಕ್ಷ ಮಾಪ್ಲೆತೋಡಿನ ಮೂಸಾ ಹಾಜಿ, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
അത് നമുക്ക് ഇതിന്റെ സെന്ററിൽ ഇങ്ങോട്ട് ഇങ്ങോട്ട് അടിക്കാം. നമ്മൾ വീട് കെട്ടുന്നത് ബാക്കിലാണ്.
6-7
ബാക്കിൽ ഒരു 5 അടി വിട്ടിട്ട്.
ಎಲ್ಲ ದುಡ್ಡು ಇದೆ ಸರ್ ಹಾಕೊಡಕ್ಕೆ. ಇದು ಅಲ್ಲಿ ಊರಲ್ಲಿ ಬಿಟ್ಟು ಬಂದಿದೆ. ಯಾರಿಲ್ಲ.
ಮುಂದಿನ ಅಧ್ಯಕ್ಷರು
ಉದ್ದೇಶ ಸುಮ್ಮನೆ.
ಮುಂದಿನ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ತೆ. ನಾವೀಗ ಒಂದು ಸಂಭ್ರಮದಲ್ಲಿ ಇದ್ದೇವೆ. ಕೊಡಗಿನ ಬಡವರ ಬೆಳಕು ಹಾಗೂ ನಾದಿಯಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಸುಂದರವಾದ ಮನೆ ಕಟ್ಟುವ ಕನಸು ಕಂಡಿದ್ದು, ಅದಕ್ಕೆ ಜಾಗನ ಖರೀದಿಸಿದ್ದೇವೆ. ದಾನಿಗಳ ಸಹಾಯದಿಂದ ಈ ಮನೆಯನ್ನು ಸುಮಾರು 8.5 ಲಕ್ಷ ರೂಪಾಯಲ್ಲಿ ಖರ್ಚು ಮಾಡಿ ನಾವು ಮನೆ ಕಟ್ತಿದ್ದೇವೆ. ಇದಕ್ಕೆ ಎಲ್ಲರೂ ಸಹಾಯ ಅಗತ್ಯವಿದೆ. ಈ ಮೊದಲು ನಾವು 6 ಮನೆಗಳನ್ನು ನಿರ್ಮಿಸಿದ್ದೇವೆ. ಸುಮಾರು 1 ಕೋಟಿಯಷ್ಟು ವೆಚ್ಚದಲ್ಲಿ ಖರ್ಚು ಮಾಡಿ ಎಲ್ಲ ವ್ಯವಹಾರ ಮಾಡಿದ್ದೇವೆ. ಮದುವೆಗೆ, ಬಡವರಿಗೆ ಮದುವೆಗೆ, ಆಸ್ಪತ್ರೆಗೆ, ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಲೆಲ್ಲ ಸಹಾಯ ಮಾಡಿದ್ದೇವೆ. ಇನ್ನು ರೋಗಿಗಳು ಸಹ ಕೊಟ್ಟಿದ್ದೇವೆ. ಇನ್ನು ಮುಂದಕ್ಕೂ ನಾವು ಕಟ್ಟಲು ನಿಮ್ಮೆಲ್ಲರ ಸಹಾಯ ಅಗತ್ಯ ಇದು ಹೇಳ್ತೇವೆ. ಇದು ನಾದಿಯಾ ಅಂತೇಳಿ ಒಂದು ಅಂಗವಿಕಲ, ಅವರ ತಂದೆ ಹೆಸರು ನಜೀರ್ ಅಂತಂದವರು.
ಒಂದು ಅಂಗವಿಕಲ.
ಅವರೇನು ಮನೆ ಇಲ್ಲ, ಪಾಪ ಬಾಡಿಗೆ ಮನೇಲಿದ್ದಾರೆ. ನಾವೇ ಜಾಗೆ ಪರಿಚಯ ಮಾಡಿ ಕೊಟ್ಕೊಡ್ತಾ ಇದ್ದೇವೆ.
وتنال به الرغائب وحسن الخواتم ويستسقى الغمام بوجهه الكريم وعلى آله وصحبه في كل لمحة ونفس بعدد كل معلوم لك. اللهم أوصل بلغ مثل ثواب ما قرأناه هذه هدية وأصيلة ورحمة نازلة وبركة شاملة إنا إلى حضرة النبي.
المصطفى محمد صلى الله عليه وسلم إلى حضرة أزواجه.
ಇದು ಅಲ್ಲಿ ಊರಲ್ಲಿ ಬಿಟ್ಟು ಬರ್ತದೆ. ಯಾರಿಲ್ಲ. ಅಧ್ಯಕ್ಷರು. ಅಧ್ಯಕ್ಷ ಸುಮ್ಮನೆ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ತೆ. ನಾವೀಗ ಒಂದು ಸಂಭ್ರಮದಲ್ಲಿ ಇದ್ದೇವೆ. ಕೊಡಗಿನ ಬಡವರ ಬೆಳಕು ಹಾಗೂ ನಾದಿಯಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಸುಂದರವಾದ ಮನೆ ಕಟ್ಟುವ ಕನಸು ಕಂಡಿದ್ದು, ಅದಕ್ಕೆ ಜಾಗೆನ ಖರೀದಿಸಿದ್ದೇವೆ. ದಾನಿಗಳ ಸಹಾಯದಿಂದ ಈ ಮನೆಯನ್ನು ಸುಮಾರು 8.5 ಲಕ್ಷ ರೂಪಾಯಿಯಲ್ಲಿ ಖರ್ಚು ಮಾಡಿ ನಾವು ಮನೆ ಕಟ್ತಿದ್ದೇವೆ. ಇದಕ್ಕೆಲ್ಲರೂ ಸಹಾಯ ಅಗತ್ಯವಿದೆ. ಈ ಮೊದಲು ನಾವು 6 ಮನೆಗಳನ್ನು ನಿರ್ಮಿಸಿದ್ದೇವೆ. ಸುಮಾರು 1 ಕೋಟಿಯಷ್ಟು ವೆಚ್ಚದಲ್ಲಿ ಖರ್ಚು ಮಾಡಿ ಎಲ್ಲ ವ್ಯವಹಾರ ಮಾಡಿದ್ದೇವೆ. ಮದುವೆಗೆ, ಬಡವರಿಗೆ ಮದುವೆಗೆ, ಆಸ್ಪತ್ರೆಗೆ, ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಲೆಲ್ಲ ಸಹಾಯ ಮಾಡಿದ್ದೇವೆ. ಇನ್ನು ರೋಗಿಗಳು ಸಹ ಕೊಟ್ಟಿದ್ದೇವೆ. ಇನ್ನು ಮುಂದಕ್ಕೂ ನಾವು ಕಟ್ಟಲು ನಿಮ್ಮೆಲ್ಲರ ಸಹಾಯ ಅಗತ್ಯ ಎಂದು ಹೇಳ್ತೇನೆ. ಇದು ನಾದಿಯಾ ಅಂತೇಳಿ ಒಂದು ಅಂಗವಿಕಲ, ಅವರ ತಂದೆ ಹೆಸರು ನಜೀರ್ ಅಂತಂದವರು.
ಒಂದು ಅಂಗವಿಕಲ.
ಅವರೇನು ಮನೆ ಇಲ್ಲ, ಪಾಪ ಬಾಡಿಗೆ ಮನೇಲಿದ್ದಾರೆ. ನಾವೇ ಜಾಗೆ ಪರಿಚಯ ಮಾಡಿ ಕಟ್ಕೊಡ್ತಾ ಇದ್ದೇವೆ.
وتنال به الرغائب وحسن الخواتم ويستسقى الغمام بوجهه الكريم وعلى آله وصحبه في كل لمحة ونفس بعدد كل معلوم لك. اللهم أوصل بلغ مثل ثواب ما قرأناه هذه هدية وأصيلة ورحمة نازلة وبركة شاملة إلى حضرة النبي المصطفى محمد صلى الله عليه وسلم إلى حضرة أزواجه.
ಬಡವರ ಬೆಳಕು ವರ್ಷಗಳಿಂದ ಒಂದು ಯುವಕರಂತೆ ನಮಗೆ ನೇತೃತ್ವ ಸ್ಥಾನವನ್ನು ನೀಡಿದಂತಹ MH ಮೊಹಮ್ಮದರವರ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ, ಇದೊಂದು ಪ್ರಚಾರಕ್ಕೋಸ್ಕರ ಅಲ್ಲ ಹೊರತು ಇದೊಂದು ದಾನಿಗಳಿಗೆ ನಮ್ಮಿಂದ ಆಗುವಂಥ ಉಪಕಾರ ಮಾಡುವ ರೀತಿಯಲ್ಲಿ ಈ ಕಾರ್ಯವನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ. ಯಾರೇ ದಾನಿಗಳು ಕೊಟ್ಟರು ಕೂಡ ಫಸ್ಟ್ ಮೊದಲು ನಾವು ನಮ್ಮ ಆಡಳಿತ ಮಂಡಳಿಯಿಂದ ಇದೇ ಒಂದು ಈ ಮನೆ ಕಟ್ಟಲಿಕ್ಕೆ 50,000 ರೂಪಾಯಿಯನ್ನು ಮೊದಲು ಧನ ಸಹಾಯ ಮಾಡಿದ ನಂತರವೇ ನಾವು ಉಳಿದವರ ಹತ್ರ ಸಹಾಯ ಕೇಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಇವತ್ತಿಗಲ್ಲ, ಇನ್ನೂ ಕೂಡ ಹಲವು ಪದ್ಧತಿಗಳನ್ನು ನಾವು ಮುಂದಿಟ್ಟು ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದು ನಾವು ಇತ್ತೀಚೆಗೆ ನಾವು ಈ ಕುಶಾಲನಗರದ ಇದನ್ನೆಲ್ಲ ಮನಗಂಡು ಆದಷ್ಟು ಬೇಗ ಮಾಡಬೇಕು ಅಂತ ಈ 1.5 ತಿಂಗಳಲ್ಲಿ ನಾವು ತೀರ್ಮಾನ ಮಾಡಿದಂಥ ಈ ಕಾರ್ಯಕ್ರಮ ಇವತ್ತು ಈ ಒಂದು ಶಿಲಾಸ್ಥಾಪನೆ ಮಾಡುವ ರೀತಿಯಲ್ಲಿ ನಾದಿಯಾ ಈ ಒಂದು ಟ್ರಸ್ಟ್ನ ಮುಖಾಂತರ ಈ ಕಾರ್ಯವನ್ನು ಆರಂಭಿಸಿದ್ದೇವೆ. ಇದಕ್ಕೆ ಎಲ್ಲರೂ ಕೈ ಜೋಡಿಸಬೇಕೆಂದು, ಮುಂದಿನ ದಿನಗಳಲ್ಲಿಯೂ ಕೂಡ ನಮ್ಮಿಂದಾಗುವ ಸಹಾಯ ಸಹಕಾರ ನಾವು ಬಡವರನ್ನು ಮನಗಂಡು ನಾವು ಮಾಡುತ್ತೇವೆ ಎಂದು ಈ ಮೂಲಕ ಕೊಡಗಿನ ಬಡವರ ಬೆಳಕಿನ ಪರವಾಗಿ ಹೇಳಲು ಬಯಸ್ತಾ ಇದ್ದೇನೆ.
ಕೊಡಗಿನ ಬಡವರ ಬೆಳಕು
ಈ ಒಂದು ಕೊಡಗಿನ ಬಡವರ ಬೆಳಕು ಅಂತ ಹೇಳುವಂಥ ಒಂದು ಟ್ರಸ್ಟ್ ಉದಯವಾಗಿ ಸುಮಾರು ವರ್ಷಗಳಾಗಿದೆ. ಈ ಟ್ರಸ್ಟ್ ವತಿಯಿಂದ ಹಲವಾರು ಮನೆಗಳು ಮತ್ತು ಸುಮಾರು ತೊಂದರೆಯಲ್ಲಿರುವಂಥ ಎಲ್ಲ ಜನಗಳಿಗೆ ಸಹಾಯ ಮಾಡಿದಂತಹ ನಮ್ಮ ಅಧ್ಯಕ್ಷ, ಕೊಡಗಿನ ಬಡವರ ಬೆಳಕಿನ ಅಧ್ಯಕ್ಷರಾದ MH Mohammed ಅವರು ಇದ್ದಾರೆ. ಇದ್ರದ್ದು ಪದಾಧಿಕಾರಿಗಳಾದ ನಮ್ಮ ಮೊಯ್ದೀನ್ ಸರ್ ಇದ್ದಾರೆ. ಅದೇ ಥರ ಉಪಾಧ್ಯಕ್ಷರಾದ ಫತಾ ಸರ್ ಇದ್ದಾರೆ, ಮತ್ತು ಮೂಸಾಜ್ ಇದ್ದಾರೆ. ಮತ್ತು ಈಗ ಈ ಒಂದು ಇಲ್ಲಿ ನಾವು ಬಂದಿರುವಂಥ ಕಾರಣ ಏನಂತ ಹೇಳಿದ್ರೆ, ಒಂದು ಈ ಊರು ಹೆಸರು ಸುಂದರ್ ನಗರ. ಈ ಜಾಗದಲ್ಲಿ ಒಂದು 3 ಸೆಂಟ್ ಜಾಗವನ್ನು ನಮ್ಮ ಕಮಿಟಿ ವತಿಯಿಂದ ಖರೀದಿ ಮಾಡಿ ಒಂದು ಬಡ ಹೆಣ್ಣು ಮಕ್ಕಳು, ಯಾಕೆಂದರೆ ಬುದ್ಧಿಮಾಂದ್ಯ ಮಗಳು, ಒಂದು 17 ವರ್ಷದ ಒಂದು ಹುಡುಗಿ, ಅವ್ರಿಗೆ ಏನು ಗತಿ ಇಲ್ಲ ಮತ್ತು ಅವ್ರಿಗೆ ಮನೆ ಇಲ್ಲ. ಇದನ್ನು ನಾವು ಮನಗಂಡು ನಮ್ಮ ಒಂದು ಇಂಟ್ರೆಸ್ಟಲ್ಲಿ ನಾವು ಮಾಡಿಕೊಡ್ಬೇಕು. ಇದರಲ್ಲಿ ನಮ್ಮದು ಯಾವುದೇ ಸ್ವಾರ್ಥ ಇಲ್ಲ. ಇಲ್ಲಿ ಬಂದು ಹೋಗುವಂಥ ಖರ್ಚುಗಳನ್ನು ಸಮೇತ ನಾವೇ ಹಾಕಿ ಮಾಡುವಂಥ ಒಂದು ವ್ಯವಸ್ಥೆ ಇದು. ದಾನಿಗಳ ಸಹಾಯ ಪಡ್ಕೊಂಡು ಅವ್ರ ಹತ್ರ ಕಲೆಕ್ಷನ್ ಮಾಡ್ಕೊಂಡು ಮಾಡ್ತೀವಿ. ನಮ್ಮ ಸ್ವಂತ ಹಣದಲ್ಲೂ ಹಣನೂ ಹಾಕ್ತೀವಿ. ಇದಕ್ಕೆ ದಾನಿಗಳ ಸಹಾಯನೂ ಪಡ್ಕೊಂಡು ಇನ್ಶಾಲ್ಲ ಡಿಸೆಂಬರ್ ಇಲ್ಲಾಂದರೆ ಜನವರಿ ಒಳಗಡೆ ಇದನ್ನು ನಾವು ಪೂರ್ತಿಗೊಳಿಸ್ತೀವಿ. ಇದಕ್ಕೆ ನಿಮ್ಮ ಸಹಕಾರ ಸಂಪೂರ್ಣವಾಗಿರಲಿ. ದಾನಿಗಳು ದಯವಿಟ್ಟು ನಮಗೆ ಸಹಾಯದಲ್ಲಿ ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಸ್ವೀಕರಿಸಿ. ನಮ್ಮ ಬಡ್ಜೆಟ್ 8ರಿಂದ 8.5 ಲಕ್ಷ ರೂಪಾಯಿ ಬಡ್ಜೆಟ್. ಇನ್ನೂ ಒಳ್ಳೆಯದು ಮಾಡುವಂಥ ಉದ್ದೇಶ ಇದ್ದರೆ, ಯಾರಾದರೆ ಎಕ್ಸೆಸ್ ಅಮೌಂಟ್ ಇದ್ದರೆ ನಾವು ಅದನ್ನು ಚೆನ್ನಾಗಿ ಮಾಡಿ ಕೊಡ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾವು ಕೇಳ್ಕೊಳ್ತೀವಿ. ಇವರು ಕುಶಾಲನಗರದವರು. ಈ ಮಗಳ ಹೆಸರು ನಾದಿಯಾ ಅಂತ. ನಸೀರ್ ಮತ್ತು ಫೌಜಿಯಾ ದಂಪತಿ ಪುತ್ರಿ. ಇವರೀಗ ಸದ್ಯಕ್ಕೆ ಜನತಾ ಕಾಲೋನಿ, ಕುಶಾಲನಗರ, ಇಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇದ್ದಾರೆ.
ನಮ್ಮ ಸೆಕ್ರೆಟರಿ.